ಈ ಕಡೆ ಬಾಜು ನಿಂತವರಿಗೆ, ಈ ಕಡೆ ನಿಂತಿರ್ತಕ್ಕಂಥ ಎಲ್ಲ ಹಿರಿಯರಿಗೆ ವಿನಂತಿ ಮಾಡ್ತೇವೆ, ಈ ಕಡೆ ಕುತ್ಕೋಬೇಕಾಗಿ ವಿನಂತಿ. ಈಗಾಗಲೇ ಸಭೆಗೆ ತಿಳಿಸುವುದೇನೆಂದರೆ, ಮಾನ್ಯ ಜಿಲ್ಲಾಧಿಕಾರಿಗಳು ವೇದಿಕೆಗೆ ಬರ್ತಾ ಇರ್ತಕ್ಕಂಥ ಮಾಹಿತಿಯನ್ನ ನಮ್ಮ ಮುಖಂಡರು ತಿಳಿಸಿದ್ದಾರೆ. ಈಗ ನಾನು ಕೇವಲ ಒಂದು ವಿಷಯದ ಬಗ್ಗೆ ರೈತರ ಗಮನಕ್ಕೆ ತರಲಿಕ್ಕೆ ಬಯಸ್ತಾ ಇದ್ದೀನಿ. ಕಬ್ಬು ಬೆಳೆಗಾರರಿಗೆ ಅನ್ಯಾಯ ಆಗ್ತಕ್ಕಂಥದ್ದು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಎರಡೂ ಸರ್ಕಾರಗಳಿಂದ ಅನ್ಯಾಯ ಆಗ್ತಾ ಇದೆ. ಬಹಳಷ್ಟು ಜನರು ಕೇವಲ ಒಂದೇ ಸರ್ಕಾರದ ಮೇಲೆ ಆರೋಪ ಮಾಡೋಕ್ಕಿಂತಲೂ ಎರಡೂ ಸರ್ಕಾರದ ನೀತಿಗಳಿಂದ ಕಬ್ಬು ಬೆಳೆಗಾರರಿಗೆ ಅನ್ಯಾಯ ಆಗ್ತಾ ಇದೆ ಅಂತಕ್ಕಂಥದ್ದನ್ನು ಸ್ಪಷ್ಟವಾಗಿ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಒಂದು FRP ಅನ್ನ ನಿಗದಿ ಮಾಡ್ತಕ್ಕಂಥದ್ದು, MSP ಅನ್ನ ನಿಗದಿ ಮಾಡ್ತಕ್ಕಂಥದ್ದು, ಸಕ್ಕರೆಯ ದರವನ್ನು ನಿಗದಿ ಮಾಡ್ತಕ್ಕಂಥದ್ದು ಕೇಂದ್ರ ಸರ್ಕಾರದ ಅಧೀನದಲ್ಲಿದ್ದರೆ, ಅಲ್ಲಿ FRP ಅನ್ನ ಪ್ರತಿ ವರ್ಷ ಬಿಡುಗಡೆ ಮಾಡ್ತಕ್ಕಂಥ ಕೇಂದ್ರ ಸರ್ಕಾರ, ರೈತರ ಖರ್ಚು ವೆಚ್ಚಗಳನ್ನ ಗಣನೆಗೆ ತೆಗೆದುಕೊಂಡು ಮಾಡ್ತಕ್ಕಂಥ ಕೇಂದ್ರ ಸರ್ಕಾರ ಬಹಳ ಕಡಿಮೆ ನಿಗದಿ ಮಾಡಿದ್ರಿಂದ ಈ ಒಂದು ಕಬ್ಬು ಬೆಳೆಗಾರರ ಸಮಸ್ಯೆ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಾ ಹೋಗ್ತದೆ. ಆದರೆ ರಾಜ್ಯ ಸರ್ಕಾರ ಏನ್ ಮಾಡ್ತಾ ಇದೆ ಅಂತಂದ್ರೆ, ಅದು ಸಹಿತ ತನ್ನ ಕರ್ತವ್ಯವನ್ನು ನಿಭಾಯಿಸಲಿ ರಾಜ್ಯ ಸರ್ಕಾರವೂ ಸಹಿತ ವಿಫಲ ಆಗಿದೆ. ಅದು ತೂಕದಲ್ಲಿ ಆಗಿರ್ತಕ್ಕಂಥ ಮೋಸ ಆಗಿರ್ಬೋದು, ರಿಕವರಿಯಲ್ಲಿ ಆಗಿರ್ತಕ್ಕಂಥ ಮೋಸ.